ಕೃಷ್ಣಾ ನದಿಯಿಂದ ಒಂದು ಲಕ್ಷದ ಹತ್ತು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ. ಬಸವಸಾಗರ ಜಲಾಶಯದ ಮೂವತ್ತು ಕ್ರಸ್ಟ್ ಗೇಟ್ಗಳನ್ನು ತೆರೆದು ಒಂದು ಲಕ್ಷದ ಎಂಬತ್ತೈದು ಕ್ಯೂಸೆಕ್ಸ್ ಹಾಗೂ ಆರು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ಎಂಪಿಸಿಎಲ್ನಿಂದ ಹರಿಬಿಡಲಾಗ್ತಾ ಇದೆ. ಭಾನುವಾರ ಆಲಮಟ್ಟಿ ಶಾಸ್ತ್ರಿ ಸಾಗರದಿಂದ ಒಂದು ಲಕ್ಷದ ಹತ್ತು ಸಾವಿರ ಕ್ಯೂಸೆಕ್ ಪ್ರಮಾಣದಷ್ಟು ನೀರಿನ ಒಳಹರಿವು ಬರ್ತಾ ಇದ್ದು, ಜಲಾಶಯಕ್ಕೆ ಬರುವ ಒಳಹರಿವು ಗಮನಿಸಿ ಕೃಷ್ಣಾ ನದಿಗೆ ನೀರು ಹರಿಬಿಡಲಾಗ್ತಾ ಇದೆ. ಕೃಷ್ಣಾ ಪ್ರದೇಶದಲ್ಲಿ ಜಲಾನಯನ ನಿರಂತರ ಮಳೆಯಾಗ್ತಾ ಇರುವುದರಿಂದ ನಾರಾಯಣಪುರ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗ್ತಾ ಇದೆ. ಪ್ರತಿ ಉಭಯ ಗಂಟೆಗೊಮ್ಮೆ ಜಲಾಶಯಗಳ ಅಧಿಕಾರಿಗಳು ನದಿಗೆ ನೀರು ಹರಿಸುವ ಮಾಹಿತಿಯನ್ನ ವಿನಿಮಯ ಮಾಡಿಕೊಳ್ತಿದ್ದಾರೆ. ಒಂದೊಮ್ಮೆ ಒಳಹರಿವು ಹೆಚ್ಚಾದ್ರೆ ಹೊರಹರಿವು ಹೆಚ್ಚಿಸಲಾಗುತ್ತೆ, ಒಳಹರಿವು ತಗ್ಗಿದ್ರೆ ಹೊರಹರಿವು ಕಡಿಮೆ ಆಗುತ್ತೆ. ಹೀಗಾಗಿ ನದಿ ತೀರದ ಗ್ರಾಮಗಳ ಜನರು ಎಚ್ಚರದಿಂದ ಇರಬೇಕು ಅಂತ ಕೆಬಿಜೆಎನ್ಎಲ್ ಅಧಿಕಾರಿಗಳು ವಿಜಯ ಅರಳಿಯವರು ಮಾಹಿತಿ ನೀಡಿದ್ದಾರೆ. ಅಧಿಕಾರಿಗಳ ಮಾಹಿತಿಯಂತೆ ಗರಿಷ್ಠ ನಾನೂರ ತೊಂಬತ್ತೆರಡು ಪಾಯಿಂಟ್ ಎರಡು ಐದರ ಎತ್ತರದಲ್ಲಿ ಮೂವತ್ಮೂರು ಪಾಯಿಂಟ್ ಮೂರು ಒಂದು ಮೂರು ಟಿಎಂಸಿ ಅಡಿ ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ಇಂದು ನಾನೂರ ತೊಂಬತ್ತೆರಡು ಪಾಯಿಂಟ್ ಎರಡು ಐದು ಮೀಟರ್ಗೆ ನೀರು ಬಂದು ತಲುಪಿದ್ದು ಮಾಹಿತಿ ಇದೆ. ಎರಡು ಇಪ್ಪತ್ತಾರು ಪಾಯಿಂಟ್ ಏಳು ನಾಲ್ಕು ಟಿಎಂಸಿ ಅಡಿಗಳಷ್ಟು ನೀರು ಸದ್ಯ ಇದೀಗ ಸಂಗ್ರಹವಾಗಿದೆ.